ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತ ಶಾಸಕರಿಗೆ ಇದೆಲ್ಲ ಕಾಣ್ತಾ ಇಲ್ವಾ? ನಾನು ಓಟ್ ಹಾಕಿರೋದು ಟಿ ಡಿ ರಾಜೇಗೌಡರಿಗೆ. ಏನಾದ್ರು ಅನಾಹುತ ಆದ್ರೆ ಇದಕ್ಕೆ ನೇರ ಕಾರಣ ಯಾರಾಗ್ತಾರೆ? ಟಿ ಡಿ ರಾಜೇಗೌಡರು ಆಗ್ತಾರೆ. ಮನಸ್ಸಿಗೆ ಬೇಜಾರಾಗಿ ಕಾರ್ ನಿಲ್ಸಿ ಇಲ್ಲಿ ಮಾಡ್ತಿರೋದು ವಿಡಿಯೋ ಇದು. ನೋಡ್ ನೋಡ್ಬೇಕಲ್ಲ ಸ್ನೇಹಿತರೆ, ನಮಸ್ತೆ. ನಾನು ಶೃಂಗೇರಿ ಕ್ಷೇತ್ರ ಕಾಂಡ್ಯ ಹೋಬಳಿಯಿಂದ ಮಾತಾಡ್ತಿದ್ದೀನಿ, ತಬ್ರೇಸ್ ಖಾನ್ ಅಂತ. ಇಲ್ಲಿ ಟಿ ಡಿ ರಾಜೇಗೌಡರ ಮನೆಗೆ ಕೇವಲ ಹತ್ತು ಕಿಲೋಮೀಟರ್ ದೂರ ಇರೋದು. ಈ ಜಾಗ ನೋಡಿ, ಇಲ್ಲಿ ಎಲ್ಲ ಗುಂಡಿಗಳು, ಎಲ್ಲ ಗುಂಡಿಗಳು ಭಾರಿ ಕಷ್ಟ. ಮಳೆಯಲ್ಲಿ ಆದ್ರೂ ಭಾರಿ ಕಷ್ಟ. ಇಲ್ಲಿಂದ ಉಂಟಲ್ಲ ಕಡಬ, ಇದು ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಎಲೆಕಲ್, ಎಲೆಕಲ್ ಭಾಗದಲ್ಲಿ ಕೂಡ ಇದೇ ತರ ಪರಿಸ್ಥಿತಿ ಇದೆ. ಇನ್ನು ಮುಂದೆ ಕೂಡ ಇದೇ ಪರಿಸ್ಥಿತಿ ಇದೆ. ಇಲ್ಲಿಂದ ಶಿವಮೊಗ್ಗ ಹೋಗುವ ದಾರಿಯಲ್ಲಿನೂ ಇದೆ. ಈ ಹಿಂದೆ ಯಾವಾಗ್ಲೂ ಈ ತರ ಆಗಿರ್ಲಿಲ್ಲ. ಈ ಸಲ ಎರಡು ಟರ್ಮ್ ಟಿ ಡಿ ರಾಜೇಗೌಡರು ಈ ಕ್ಷೇತ್ರದಿಂದ ವಿನ್ ಆಗಿದ್ದಾರೆ. ಯಾಕೆ ಈ ಪರಿಸ್ಥಿತಿ ಬರ್ತಿದೆ? ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತ ಶಾಸಕರಿಗೆ ಇದೆಲ್ಲ ಕಾಣ್ತಾ ಇಲ್ವಾ? ನಾನು ಪಕ್ಷಪಾತ ಮಾತಾಡ್ತಾ ಇಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತ. ನಾನು ಓಟ್ ಹಾಕಿರೋದು ಟಿ ಡಿ ರಾಜೇಗೌಡರಿಗೆ. ಪ್ರತಿ ಸಲ ಹಾಕಿರೋದು ಕಾಂಗ್ರೆಸ್ಸಿಗೋಸ್ಕರ. ಏನ್ ಹೇಳಿ, ಈ ಸಲ ಕಾಂಗ್ರೆಸ್ ಸರ್ಕಾರ ಕೂಡ ಇದೆ. ದಯಮಾಡಿ ಈ ಗುಂಡಿಗಳನ್ನು ಮುಚ್ಚಕ್ಕೆ ಯಾಕೆ ಆಗ್ತಿಲ್ಲ? ನಾವು ರೋಡ್ ರೆಡಿ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಿಲ್ಲ, ಗುಂಡಿಗಳು ರೆಡಿ ಮಾಡಿ. ಇದ ಈ ಭಾಗದಲ್ಲಾಗ್ಲಿ, ಇದು ಪೂರ್ಣ ಪ್ರಜ್ಞೆ ಶಾಲೆ, ಸಾವಿರಾರು ಮಕ್ಕಳು ಇಲ್ಲಿ ಓದ್ತಿದ್ದಾರೆ. ಏನಾದ್ರೂ ಅನಾಹುತ ಆದ್ರೆ ಇದಕ್ಕೆ ನೇರ ಕಾರಣ ಯಾರಾಗ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಆಗುತ್ತೆ, ಟಿ ಡಿ ರಾಜೇಗೌಡರು ಆಗ್ತಾರೆ. ಮತ್ತೆ ಎಲೆಕಲ್ ಹತ್ರ ಬೇಕಾದಷ್ಟು ಆಕ್ಸಿಡೆಂಟ್ ಆಗ್ತಿದೆ, ಅಲ್ಲಿ ಕೂಡ ಇದೇ ತರ ಗುಂಡಿ ಇದೆ. ಶಿವಮೊಗ್ಗ ಹೋಗೋ ಭಾಗದಲ್ಲಿನೂ ಕೂಡ ಆಗ್ತಿದೆ, ಚಿಕ್ಕಮಗಳೂರು ಭಾಗದಲ್ಲಿ ಆಗ್ತಿದೆ. ಯಾಕೆ ಕಣ್ಮುಚ್ಚಿ ಕೂತ್ಕೊಂಡಿದೆ? ಇನ್ನೂ ಅವಕಾಶ ಇದೆ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ, ಯಾವುದೇ ಪಕ್ಷ ಬಗ್ಗೆ ಪಕ್ಷ ಬಗ್ಗೆ ನಾನು ಪರವಾಗಿ ಮಾತಾಡ್ತಿಲ್ಲ, ಯಾವುದೇ ಪಕ್ಷ ವಿರೋಧ ಬಗ್ಗೆ ಮಾತಾಡ್ತಿಲ್ಲ. ದಯಮಾಡಿ ಈ ಗುಂಡಿಗಳನ್ನು ಸರಿ ಮಾಡಿ ಅಂತ ನಾನೊಂದು ಮನವಿ ಮಾಡ್ತಿದ್ದೀನಿ. ಇದು ನನ್ನ ವೈಯಕ್ತಿಕವಾಗಿ ಅಲ್ಲ, ಮನಸ್ಸಿಗೆ ಬೇಜಾರಾಗಿ ಕಾರ್ ನಿಲ್ಲಿಸಿ ಇಲ್ಲಿ ಮಾಡ್ತಿರೋದು ವಿಡಿಯೋ ಇದು. ದಯಮಾಡಿ ತಕ್ಷಣ ಈ ಕ ಈ ಕಾರ್ಯವನ್ನು ಪೂರ್ವ ಪೂರ್ವವಾಗಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ದಯಮಾಡಿ ಶಾಸಕರ ತಲುಪೋ ತನಕ ಈ ವಿಡಿಯೋ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಇಟ್ಕೊಳ್ತೇನೆ.
ನಿಮ್ಮ ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ತಬ್ರೇಸ್ ಖಾನ್ ಅಂತ. ನನ್ನ ಸ್ನೇಹಿತರು ಕೂಡ ಇಲ್ಲಿ ಯೋಗೀಶ್ ಅಂತ, ಯೋಗೀಶ್ ಆಚಾರ್ಯ ಇದ್ದಾರೆ, ಅವ್ರು ಕೂಡ ಹೇಳ್ತಾರೆ. ಹೇಳಿ.
ಹೌದು ಸರ್, ಇದೇನು ನಾವೇನು ಪೂರ್ಣ ಪೂರ್ಣ ಸ್ಕೂಲ್ ಇದೆ, ತುಂಬ ಚೆನ್ನಾಗಿ ನಡೀತಿದೆ, ಮಕ್ಕಳು ಓಡಾಡ್ತಾ ಇರ್ತಾರೆ. ನಾವು ಏನೋ ಇದು ಈ ಥರ ರೋಡಲ್ಲಿ ಓಡಾಡೋಕ್ಕೆ ಆಗೋದಿಲ್ಲ, ಭಾರಿ ಕಷ್ಟ ಇದೆ ಮಕ್ಕಳಿಗೆ. ಮಕ್ಕಳು ಮರಿ ಕೆಸರು, ಮಕ್ಕಳು ಈಗ ಏನಾದ್ರು ಬಟ್ಟೆ ಹಾಕೊಂಬಂದ್ರೆ ಕೆಸರು ಹರಿದ್ರೆ ಎಲ್ಲಿಗೂ ಹೋಗ್ಬೇಕಾಗಲ್ಲ ಅವರು. ಆ ಪರಿಸ್ಥಿತಿ ಬಂದಿದೆ. ಅವರು ಮನೆಗೆ ಹೋಗ್ಬೇಕಂತ ಗೊತ್ತಾಗಲ್ಲ, ಸ್ಕೂಲ್ಗೆ ಸೇರ್ಸ್ಕೊಂಡು.
ಅಲ್ಲ ರೀ, ಇಲ್ಲಿಂದ ಶಾಸಕರ ಮನೆಗೆ ಎಷ್ಟು ದೂರ ಇದೆ?
ಇಲ್ಲಿಂದ ಒಂದು ಹದಿನೈದು ಕಿಲೋ ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ದೂರ ಇದೆ ಅಂತ ರೋಡ್.
ಹಾ,
ಅವರೇ ಓಡಾಡ್ತಾರೆ ಡೈಲಿ, ಬೆಳಿಗ್ಗೆ ಸಾಯಂಕಾಲ ಮೂ ಗಾಡಿ ಇದೆ.
ಲಕ್ಷಾನ್ಗಟ್ಲೆ ಇದು ಗಾಡಿ ಇದೆ. ಏನಾದ್ರೂ ಅವರಿಗೂ ಎಫೆಕ್ಟ್ ಅಲ್ಲ. ಏನಾದ್ರೂ ಮಕ್ಕಳಿಗೆ ಅನಾಹುತ ಆದ್ರೆ ಯಾರು ಕಾರಣ ಇದಕ್ಕೆ ನೇರ?
ಅದೇ ನೋಡಿ ಸರ್, ನಾವು ಅವ್ರ ಗಮನಕ್ಕೆ ತರೋಣ.
ಹ್ಮ್ ಹಾ, ಓಕೆ.
ಆಯ್ತು, ಓಕೆ.